ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬಾಗಲಕೋಟೆ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ನ ಪ್ರಬಲ ಟಿಕೆಟ್ ಆಕಾಂಕ್ಷಿ ಅಹಿಂದ ನಾಯಕಿ ಶ್ರೀಮತಿ ರಕ್ಷಿತಾ ಭರತ್ ಕುಮಾರ್ ಈಟಿ ಅವರಿಗೆ ಟಿಕೆಟ್ ನೀಡಬೇಕೆಂದು ಕಾಂಗ್ರೆಸ್ನ ಯುವ ಘಟಕದಿಂದ ಆಗ್ರಹಿಸಿ ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಬಾಗಲಕೋಟೆ ಲೋಕಸಭಾ ಚುನಾವಣಾ ಕುರುಬ ಸಮಾಜದ ಪ್ರಬಲ ಟಿಕೆಟ್ ಆಕಾಂಕ್ಷಿ ಕೆಪಿಸಿಸಿ ಸದಸ್ಯೆ ಅಹಿಂದ ನಾಯಕಿ ಶ್ರೀಮತಿ ರಕ್ಷಿತಾ ಭರತ್ ಕುಮಾರ್ ಈಟಿ ಅವರ ಜನಸ್ಪಂದನಾ ಕಾರ್ಯಗಳನ್ನು ಪರಿಗಣಿಸಿ ಕಾಂಗ್ರೆಸ್ನ ರಾಜ್ಯ ಮುಖಂಡರಿಗೂ ಹಾಗೂ ಕೆಪಿಸಿಸಿಗೆ ಟಿಕೆಟ್ ನೀಡಬೇಕು ಎಂದು ಬಾಗಲಕೋಟೆ ಕಾಂಗ್ರೆಸ್ನ ಯುವ ಘಟಕದ ವತಿಯಿಂದ ಮುಖಂಡರು ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನ ನಡೆಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ನ ಯುವ ಘಟಕದ ಮುಖಂಡರಾದ ಕುಮಾರಿ ಸಾವಿತ್ರಿಯ ಗಾಜಿ, ಶ್ರೀಮತಿ ಸುಮಾ ನಾಯಕ್, ಶಿವಾನಂದ ಪಟ್ಟದಕಲ್ಲ, ಮಲ್ಲಿಕಾರ್ಜುನ ಬೆಲ್ಲಗಜರಿ, ನಿಂಗರಾಜ್ ಕಳ್ಳನವರ ಉಪಸ್ಥಿತರಿದ್ದರು. ವರದಿ ವೀರೇಶ್ ಎಸ್ ವಸ್ತ್ರದ, news twenty six Kannada, Badami.
Shrimati Rakshita Bharat Kumar E T ಅವರು ಅವರ ಅಭಿಮಾನಿ ಬಳಗದವರು ನಾವು. ಆಮೇಲೆ ಯುವಕರ ಸಂಘ ಇದೆ ಇಲ್ಲಿ. ನಾವೆಲ್ಲರೂ ಏನು ಕೇಳ್ಕೊಳ್ತಪ್ಪ ಅಂತಂದ್ರೆ ರಕ್ಷಿತಾ ಭರತ್ ಕುಮಾರ್ ಈಟಿ ಮೇಡಮ್ ಅವರು ಮುಂಬರುವ ಲೋಕಸಭಾ ಚುನಾವಣೆಗೆ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಆಕಾಂಕ್ಷಿಯಾಗಿದ್ದಾರೆ. ಅವ್ರಿಗೆ ನಾವು ಏನು ಮಾಡ್ಬೇಕಂತಂದ್ರೆ ಎಲ್ಲರೂ ಎಲ್ಲರೂ ಏನು ಯುವಕರು ಏನು ಮಾಡ್ತೀವಿ, ಒಂದು ಆಗ್ರಹದ ಮೂಲಕ ಹೇಳ್ತೀವಿ. ಅವ್ರು ಮಾಡಿದಂಥ ಸಮಾಜ ಸೇವೆ ಆಗಿರ್ಬೋದು ಪ್ರತಿಯೊಂದು ಅಂತಂದರೆ ಎಲ್ಲ ಕ್ಷೇತ್ರ ಅಂತಂದ್ರೆ ಎಂಟು ಜ ಎಂಟು ತಾಲೂಕುಗಳಿಗೆ ಹೋಗಿ ಎಲ್ಲ ಮಹಿಳಾ ಸಂಘಟನೆ ಮಾಡಿ ಮತ್ತು ವಿವಿಧ ಕಾರ್ಯಕ್ರಮಗಳಿಗೆ ಅವರಲ್ಲಿ ಭಾಗವಹಿಸಿದ್ದಾರೆ. ಇನ್ನೊಂದು ವಿಶೇಷತೆಯನ್ನು ಹೇಳ್ ಹೇಳ್ಬೇಕಂದ್ರೆ ಕೊರೋನಾ ಟೈಮ್ದಾಗ ಅವ್ರು ಏನು ಮಾಡಿದ್ರು, ಅರ್ಧ ಕೋಟಿ ಕೂಡ ಅವ್ರು ಖರ್ಚು ಮಾಡಿದ್ದಾರೆ. ಪ್ರತಿಯೊಂದು ಮಕ್ಕಳಿಗೆ ಮೊಬೈಲ್ ಆಯ್ತು, ಆಮೇಲೆ ಫ್ಲಡ್ ಬಂದಿತ್ತು ಮಲಪ್ರಭಾ ನದಿದು. ಆ ಆ ಸಮಯದಲ್ಲಿ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಾಗ ಸಾಕಷ್ಟು ಬಡವರಿಗೆ ಆಹಾರ ಧಾನ್ಯಗಳನ್ನು ಕೊಟ್ಟಾರ. ನೆಕ್ಸ್ಟ್ ಇನ್ನೂ ಅವ್ರು ಸಾಮಾಜಿಕ ಎಷ್ಟು ಹದಿನೆಂಟು ವರ್ಷ ಆಯಿತು ಸಾಮಾಜಿಕ ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡ್ಕೊಂತ ಬಂದಾರ. ಜನಪರ ಇದು ಜನಪರ ನಾಟಕ ಆಯಿತು, ಆಮೇಲೆ ಕ್ರೀಡೆ ಆಯಿತು, ಶಿಕ್ಷಣ ಆಯಿತು, ಎಲ್ಲ ಕ್ಷೇತ್ರದಲ್ಲಿ ಅವರು ಕೂಡ ಭಾಗಿಯಾಗಿ ತಮ್ಮ ಸಾಮಾಜಿಕ ಸೇವೆಯನ್ನ ಒದಗಿಸ್ತಾ ಇದ್ದಾರೆ. ಆದ್ರೆ ಅವ್ರಿಗೆಲ್ಲರೂ ಟಿಕೆಟ್ ಕೊಡ್ಬೇಕಂತ ನಾವು ಹೇಳ್ತಾ ಇದ್ವಿ ಯುವಕರ ವತಿಯಿಂದ ನಮ್ದೊಂದು ಆಗ್ರಹ ಅಂತಂದು ಹೇಳಕ್ ಇಷ್ಟಪಡ್ತೀನಿ.
ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಇವತ್ತು ಸ್ಪರ್ಧೆ ಕಂಡು ಬರ್ತಾ ಇರುವಂತಹ ವಿಷಯ ತಮಗೆ ಗೊತ್ತಾಗ್ತಾ ಇದೆ. ಈಗಾಗಲೇ ಶ್ರೀಮತಿ ವೀಣಾ ಕಾಶಪ್ಪನವರ ಹೆಸರು ಮುಂಚಿನಲ್ಲಿ ಕೇಳಿ ಬರ್ತಾ ಇದೆ ಸ್ಪರ್ಧೆಯಲ್ಲಿ. ಈ ವಿಚಾರವಾಗಿ ರಕ್ಷಿತಾ ಭರತ್ಕುಮಾರ್ ಈಟಿ ಅವರು ಯಾವ ರೀತಿ ಅವರ ಒಂದು ಕಾರ್ಯವೈಖರಿ, ನಿಮಗೆ ಟಿಕೆಟ್ ಸಿಗುತ್ತೆ ಅನ್ನುವಂಥ ಯಾವ ರೀತಿ ಆತ್ಮವಿಶ್ವಾಸ ನಿಮಗಿದೆ ಅಂತ?
ಅವರು ಇಲ್ಲ ಸರ್, ನಮಗೆ ಅವರು ಕೂಡ ಆಕಾಂಕ್ಷಿ. ಆದ್ರೆ ರಕ್ಷಿತಾ ಮೇಡಮ್ ಅವ್ರಿಗೆ ಯಾವ ತರ ಸಿಗುತ್ತಂದ್ರೆ ಇಲ್ಲಿ ಕುರುಬರ ವೋಟಿಂಗ್ ಅಂದ್ರೆ ಸಾಮಾಜಿಕ ಅವ್ರದ್ದು ಜಾತಿ ವತಿಯಿಂದ ಹೋದ್ರ ಇಲ್ಲಿ ಅವ್ರದ್ದು ಎರಡು ಲಕ್ಷದ ಎಪ್ಪತ್ತು ಸಾವಿರ ಜನಸಂಖ್ಯೆ ಇದೆ. ಅವರು ಐದು ವರ್ಗದಕ್ಕೆ ನಿಂದ್ರಾಕತ್ತಾರ. ಅಂದ್ರೆ ಅವ್ರದ್ದು ಸಾಮಾನ್ಯ ಕಾರ್ಯ.
ಕಾರ್ಯಕರ್ತರಿಗೆ ಕೊಡ್ಬೇಕಂತೀವಿ ನಾವು.
ನನಗೆ ಚಾನಲ್ ಅವರಿಗೆ ನಮಸ್ಕಾರನ ತಿಳಿಸುತ್ತಾ, ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಲೋಕಸಭೆಯ ಮತ ಲೋಕಸಭೆಯ ಟಿಕೆಟ್ ಪ್ರಬಲ ಆಕಾಂಕ್ಷಿಯಾದಂಥ ಕುರುಬ ಸಮಾಜದ ರಕ್ಷಿತ್ ಭರತ್ ಕುಮಾರ್ ಈಟಿ ಅವರಿಗೆ ಈ ಈ ಸತ ಟಿಕೆಟ್ ಕೊಡಬೇಕೆಂದು ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ಸನ್ಮಾನ್ಯ ಉಪಮುಖ್ಯಮ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಕೇಳಿಕೊಳ್ಳುತ್ತೇವೆ. ಈ ಸಲ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಟಿಕೆಟ್ ಕೊಡಬೇಕೆಂದು ಕೇಳುತ್ತಾ, ಕೊಡದಿದ್ದರೆ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ನಾವು ಕೇಳ್ಕೊಳ್ತೇವೆ. ಅವರು ಭರತ್ ಭರತ್ ರಕ್ಷಿತ್ ಕುಮಾರ್ ಈಟಿ ಅವರು ಜನರಿಗೋಸ್ಕರ ಮಾಡಿರುವಂಥ ಕಾರ್ಯಕ್ರಮಗಳಲ್ಲಿ ಪೌರ ಕಾರ್ಮಿಕರಿಗೆ ಕಿಟ್ಗಳನ್ನು ಕೊಡೋದಾಗಲಿ, ಒಳ್ಳೆ ನರೇಗಾದಲ್ಲಿ ಕಾರ್ ನರೇಗಾ ಯೋಜನೆ ದುಡಿಯುತ್ತಿರುವ ಕಾರ್ಮಿಕರಿಗೆ ಉಡಿ ತುಂಬ ಉಡಿ ತುಂಬುವ ಕಾರ್ಯಕ್ರಮ ಆಗಲಿ, ಮತ್ತು ಬಡ ಮಕ್ಕಳ ಬಡ ಮಕ್ಕಳು ಓದುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಪುಸ್ತಕವನ್ನು ಮತ್ತು ಟ್ಯಾಬ್ಗಳನ್ನು ಕೊಡುವ ಮೂಲಕ ತಮ್ಮ ಹೆಸರುಗಳನ್ನು ಅಜರಾಮರನ್ನು ಕಳಿಸಿದ್ದಾರೆ. ಗರ್ಭಿಣಿಯವರಿಗೆ ಪೋಷಕಾಂಶ ಅಂತ ಕಿಟ್ಗಳನ್ನು ಕೊಡಿಸಿದ್ದಾರೆ ಮತ್ತು ಎಲ್ಲ ಎಲ್ಲ ಮತಕ್ಷೇತ್ರ ಜನರನ್ನು ಒಂದೇ ರೀತಿಯನ್ನು ಕಂಡಿದ್ದಾರೆ ಎಂದು ತಿಳಿಸಿದ್ದಾರೆ.
ಅವರಿಗೆ ನನ್ನ ನಮಸ್ಕಾರಗಳು. ಏಕೆಂದರೆ ಇದೇ ಬರುವ ಮುಂದೆ ಲೋಕಸಭಾ ಚುನಾವಣೆ ಆಕಾಂಕ್ಷಿಯಾಗಿರುವ ಆಕಾಂಕ್ಷಿಯಾಗಿರ್ತಕ್ಕಂಥ ಶ್ರೀಮತಿ ರಕ್ಷಿತಾ ಭರತ್ ಕುಮಾರ್ ಈಟಿಯವರು ಆಕಾಂಕ್ಷಿ ಇದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ. ಪ್ರತಿ ಹದಿನೆಂಟು ವರ್ಷಗಳ ನಿರಂತರವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ದುಡಿದುಕೊಂಡು ಬಂದಿದ್ದಾರೆ. ಸಂಘಟನೆ ಕಟ್ಟುತ್ತಾ ಎಲ್ಲ ಯುವಕರನ್ನು ಒಟ್ಟುಗೂಡಿಸಿ ಕಾಂಗ್ರೆಸ್ ಪಕ್ಷಕ್ಕೆ ದುಡಿದು ಬಂದಿರುತ್ತಾರೆ. ಇವರಿಗೆ ಟಿಕೆಟ್ ಕೊಡಬೇಕೆಂದು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಹಾಗೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ಗೆ ನಮ್ಮ ಯುವಕರ ವತಿಯಿಂದ ವಿನಂತಿ ಮಾಡುತ್ತೇನೆ.
ಆ, ಯಾವ ಮಟ್ಟದ ಯುವಕರ ಆತ್ಮವಿಶ್ವಾಸ ತಮಗಿದೆ ಅಂತ ರಕ್ಷಿತಾ ಭರತ್ ಕುಮಾರ್ ಅವರಿಗೆ ಟಿಕೆಟ್ ಕೊಡಲೇಬೇಕು ಅನ್ನುವಂಥ ಏನು ಉಗ್ರ ಹೋರಾಟಕ್ಕೆ ತಾವು ನಿಂತ್ಕೊಂಡಿದ್ದೀರಿ. ಈಗ ಆ, ಯಾವ ರೀತಿ ಯಾವ ಒಂದು ಆಧಾರದ ಮೇಲೆ ಟಿಕೆಟ್ ಸಿಗುತ್ತೆ ಅನ್ನುವಂಥ ಆ, ಆತ್ಮವಿಶ್ವಾಸ ತಮ್ಗೆ ಮೂಡ್ತಾ ಇದೆ ಅಂತ ಕೇಳ್ತಾ ಇದ್ದೀನಿ.
ಸರ್, ನಮ್ಮದು ಬಾಗಲಕೋಟೆ ತಾಲೂಕು ವೈದಂಥ ಯುವಕರ ಗ್ರೂಪ್ ಮಾಡಿಕೊಂಡು ರಕ್ಷಿತಾ ಮೇಡಮ್ ಅವರಿಗೆ ಬೆಂಗಳೂರಿಗೆ ಹೋಗಿ ಟಿಕೆಟ್ ತರೋ ಮಟ್ಟ ನಮ್ಮ ಆಗ್ರಹ ಇದೆ.
ಪತ್ರಕರ್ತರಿಗೆ ಮಧ್ಯಾಹ್ನದ ಶುಭಾಶಯಗಳು ತಿಳಿಸುತ್ತಾ, ನಾವು ಇವಾಗ ರಕ್ಷಿತಾ ಅಕ್ಕ ಈಟಿಯವರು ಅಭಿಮಾನಿ ಬಳಗದಿಂದ ನಾವು ಮಾತಾಡ್ತೀವಿ. ರಕ್ಷಿತಾ ಅಕ್ಕ ಅವರು ಹದಿನೈದು ವರ್ಷದಿಂದ ಇಪ್ಪತ್ತು ವರ್ಷ ನಿರಂತರವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ದುಡ್ಕೊಂತ ಬಂದಿರ್ತಾರೆ. ಅವರು ಅನೇಕ ಬಾರಿ ಕೋವಿಡ್ ಸಂದರ್ಭದಲ್ಲಿ ಅವರು ಕೋವಿಡ್ ಬಂದ ಸಂದರ್ಭದಲ್ಲಿ ಕಿಟ್ಟನ್ನು ಹಾಗೂ ಧಾನ್ಯಗಳ ಆಹಾರವನ್ನು ವಿತರಣೆ ಮಾಡಿರ್ತಾರೆ. ಎರಡು ಸಾವಿರದ ಇಪ್ಪತ್ತ್ಮೂರು ಎಮ್ ಎಲ್ ಎ ಟಿಕೆಟ್ ಆಕಾಂಕ್ಷಿ ಆಗಿದ್ದಾರೆ. ಆವಾಗೂ ಟಿಕೆಟ್ ವಂಚನೆ ಮಾಡಿದರು. ಹಿರಿಯ ಮುಖಂಡರಾದ ಮಾಜಿ ಶಾಸಕರು ಹಾಗೂ ಎಚ್ ಎಂ ಇಟ್ಟಿ ಅವರು ಹಿರಿಯ ಮುಖಂಡರಾದ ಅವರಿಗೆ ಟಿಕೆಟ್ ನಮ್ಮ ಹೈಕಮಾಂಡ್ ನೀಡಿತು. ಇವಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಭಾ ಸ್ಪರ್ಧೆ ಆಗಿರುವ ನಮ್ಮ ರಕ್ಷಿತಕ್ಕ ಅವರು ಅಕ್ಷಾಂಶ ಆಗಿರ್ತಾರೆ. ಅವರಿಗೆ ಈ ಕಾಂಗ್ರೆಸ್ ಪಕ್ಷ ವತಿಯಿಂದ ಟಿಕೆಟ್ ಕೊಡಬೇಕೆಂದು ನಾ ನನ್ನ ರಕ್ಷಿತಕ್ಕ ಅಭಿಮಾನಿ ಬಳಗದ ವತಿಯಿಂದ ನಾನು ಆಗ್ರಹಪಡಿಸುತ್ತೇನೆ. ಅವರು ಅನೇಕ ಬಾರಿ ಬಾಗಲಕೋಟೆ ಮತಕ್ಷೇತ್ರದಲ್ಲಿ ಜನಸೇವೆ ಮಾಡುತ್ತಾ ಬಂದಿರ್ತಾರೆ. ಇನ್ನೂ ಅನೇಕ ಬಾರಿ ಮುಂಬರುವ ದಿನಗಳಲ್ಲಿ ಅವರು ಒಳ್ಳೆಯ ಸಮಾಜ ಸೇವೆ ಮಾಡುತ್ತಾ.
ಬಡ ಕಾರ್ಮಿಕರಿಗೆ ಸೀರೆಯನ್ನು ಉಡಿ ತುಂಬುವ ಕಾರ್ಯಕ್ರಮವನ್ನು ಮಾಡಿ ಅಲ್ಲಿ ಕೂಡ ಜನಮಾನಸದಲ್ಲಿ ತಮ್ಮ ಪ್ರೀತಿಯನ್ನು ಉಳಿಸಿಕೊಂಡಿದ್ದಾರೆ. ಹಾಗೂ ನೇಕಾರರಿಗೂ ಕೂಡ ಬಟ್ಟೆಯನ್ನು ವಿತರಣೆ ಮಾಡುವ ಒಂದು ಕಾರ್ಯಕ್ರಮವನ್ನು ಮಾಡಿ ಅಲ್ಲಿ ಜನ ಜನರ ಪ್ರೀತಿಯನ್ನು ಗೆದ್ದಿದ್ದಾರೆ. ಹಾಗಾಗಿ ಇವರು ಸತತವಾದಂತಹ ಒಂದು ಹದಿನೆಂಟು ವರ್ಷಗಳ ಕಾಲ ಈ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸವನ್ನು ಮಾಡಿದ್ದಕ್ಕಾಗಿ ಅವರಿಗೆ ಇವ ರಕ್ಷಿತಾ ಮೇಡಮ್ ಅವರಿಗೆ ಟಿಕೆಟ್ ಸಿಗ್ಬೇಕಂತಹ ನಮ್ಮ ಯುವಕ ಮಂಡಳಿ ವತಿಯಿಂದ ನಾವೆಲ್ಲರೂ ಪ್ರಬಲವಾಗಿ ಕೇಳಿಕೊಳ್ತೇವೆ ಅಂತ ನನ್ನ ಎರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ news twenty six Kannada. ನಾವು ನಿಮ್ಮೊಂದಿಗೆ.